ನಮಸ್ಕಾರ, ನನ್ನ ಹೆಸರು Manjunath.
Okay.
Health line private private limited Sirikere division ಅಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೀವಿ. ನಮ್ಮ ಕಂಪನಿ ಸುಮಾರು ಇಪ್ಪತ್ತು ವರ್ಷದಿಂದ ರೈತರಿಗೆ ಬೇಕಾದಂತ, ಅದು ರೇಷ್ಮೆ ಕೃಷಿಯಲ್ಲಿ ಬೇಕಾದಂತ ಎಲ್ಲಾ ರೀತಿಯ ಮಾಹಿತಿ ಮತ್ತು ಅದಕ್ಕೆ ಬೇಕಾದಂತ ಎಲ್ಲ ಪ್ರಾಡಕ್ಟ್ಗಳನ್ನ ತಲುಪಿಸ್ತಾ ಬಂದಿದೆ.
ಓಕೆ.
ಹಾಗಾಗಿ ನಮ್ದೇನಂದ್ರೆ ನಮ್ಮ ಕಂಪನಿಯಲ್ಲಿ ಸೊಪ್ಪಿಂದ ಹಿಡಿದು ಹುಳು ಹಣ್ಣಾಗೋವರೆಗೂ ಕೂಡ ಎಲ್ಲಾ ಪ್ರಾಡಕ್ಟ್ ಕೂಡ ನಮ್ಮಲ್ಲಿ ದೊರೆಯುತ್ತೆ.
ಓಕೆ.
ನಮ್ಮ ಮೊದಲನೇದಾಗಿ ಸೊಪ್ಪಿಗೆ ಹೋದ್ರೆ ಸೊಪ್ಪಿಗಿನ ಪೋಷಕ ಪೋಷಕಾಂಶತೆ ಹೆಚ್ಚಿಸಲು ನಮ್ಮಲ್ಲಿ ಪೋಷಣ ಅಂತಿದೆ.
ಹಾ. ಓಕೆ.
ಇದರಲ್ಲಿ ಸುಮಾರು ಹದಿನಾರು ಲವಣಾಂಶಗಳಿರೋದ್ರಿಂದ ಸೊಪ್ಪಿಗೆ ಕ್ವಾಲಿಟಿ ಬರೋದಕ್ಕೆ ಉತ್ತಮವಾಗಿರುತ್ತದೆ ಈ- ಈ ಪ್ರಾಡಕ್ಟ್.
ಹ್ಮ್ ಹ್ಮ್. ಓಕೆ. ಓಕೆ.
ಇದನ್ನ ಆದಷ್ಟು ಬಳಸಬೇಕು. ಬಳಸಿದ್ರೆ ಏನಾಗುತ್ತೆ ಅಂದ್ರೆ ಎಲೆ ಆ, ಉತ್ತಮವಾಗಿ ಕ್ವಾಲಿಟಿ ಬರುತ್ತೆ.
ಹಾ. ಓಕೆ.
ಒಂಥರ ಮಂದವಾಗಿ ಬರೋದ್ರಿಂದ ಆ ಕ್ವಾ- ಎಲ್ಲಾ ಲವಣಾಂಶಗಳು ಸಿಗೋದ್ರಿಂದ ಆ ಹುಳು ಮೇಯ್ದಾಗ ಅದಕ್ಕೆ ಒಳ್ಳೆಯ ರೀತಿಯಾಗಿ ಹುಳು ಬೆಳವಣಿಗೆ ಆಗುತ್ತೆ.
ಹಾ ಹಾ. ಬೆಳವಣಿಗೆ ಆಗುತ್ತೆ. ಓಕೆ.
ಅದಾದ್ಮೇಲೆ ನಮ್ದು ಏನಂದ್ರೆ ಶೆಡ್ ಕ್ಲೀನ್ ಮಾಡೋದಕ್ಕೆ, ಯಾಕೆಂದ್ರೆ ಮನೆ ಕ್ಲೀನ್ ಮಾಡೋದೇ ನಮ್ಗೆ ಇಂಪಾರ್ಟೆಂಟು.
ಓಕೆ.
ಅಲ್ಲೇ ನಮ್ಗೆ ರೋಗಾಣುಗಳನ್ನ ಕಂಟ್ರೋಲ್ ಮಾಡೋಕ್ಕಾಗೋದು.
ಹ್ಮ್. ಓಕೆ.
ನಮ್ಮ ಮನೆ ನೀಟಾಗಿ ತೊಳ್ಕೊಂಡ್ರೆ ಅಲ್ಲಿ ಯಾವುದೇ ಕಾಯಿಲೆ ಬರೋದಕ್ಕೆ ಸಾಧ್ಯತೆ ಇರೋದಿಲ್ಲ, ಅವಕಾಶ ಇರೋದಿಲ್ಲ.
ಅವಕಾಶ ಇರೋದಿಲ್ಲ. ಓಕೆ.
ಹಂಗಾಗಿ ನಮ್ಮಲ್ಲಿ ಆ, ಸಿರಿ ಕ್ಲೀನ್ ಅಂತ ಕೂಡ ಇದೊಂದು ಕೆಮಿಕಲ್ ಇದೆ ಶೆಡ್ ಕ್ಲೀನ್ ಮಾಡೋದಕ್ಕೆ.
ಓಕೆ.
ಹಾಗೆ
ಅದನ್ನ ಯಾವ ತರ ಬಳಸೋದು, ಹೇಗ್ ಬಳಸೋದು ಸ್ವಲ್ಪ ಸಣ್ಣದಾಗಿ ಹೇಳ್ಬಿಡಿ.
ಇದೇನಂದ್ರೆ ಒಂದ್ ಲೀಟ್ರಿಗೆ ಒಂದ್ ಲೀಟರ್ ಸಿರಿ ಕ್ಲೀನ್ ಬಂದು ನೂರೈವತ್ತು ಲೀಟರ್ ನೀರಿಗಾಗುತ್ತೆ.
ಓಕೆ.
ಇದನ್ನ ಡೈರೆಕ್ಟ್ ಮಿಕ್ಸ್ ಮಾಡೋದು, ಇದರಲ್ಲಿ ಕಾಯೋ ಅವಶ್ಯಕತೆ ಏನಿಲ್ಲ.
ಓಕೆ. ಹಾ.
ಡೈರೆಕ್ಟ್ ಮಿಕ್ಸ್ ಮಾಡಿ ನೀವು ಇದನ್ನ ಸ್ಪ್ರೇ ಮಾಡಿದ್ರೆ ಸಾಕು.
ಓಕೆ.
ಹಾಗೆ ಸ್ಯಾನಿಟೆಕ್ ಸ್ಯಾನಿಟೆಕ್ ಸೂಪರ್ ಅಂತ ಕೂಡ ಇದೆ.
ಓಕೆ.
ಇದರಲ್ಲಿ ಈ ದ್ರವಣಗಳು ಕೂಡ ಇದೆ. ಇದನ್ನೆಲ್ಲ ಮಿಕ್ಸ್ ಮಾಡಿ ನಾವು ಹಾಕ್ಬೇಕಾಗುತ್ತೆ.
ಓಕೆ. ಹಾ ಹಾ.
ಇನ್ನೊಂದು ಹೊಸದಾಗಿ ನಾವು ಏನ್ ಮಾಡಿದೀವಿ, ಸಿರಿಸ್ವಚ್ ಇನ್ಸ್ಟಾಂಟ್ ಅಂತ ಕೊಟ್ಟಿದೀವಿ.
ಓಕೆ.
ಇದೇನಂದ್ರೆ ಇದು ಎರಡು ಪಾಕೆಟ್ ಇರುತ್ತೆ.
ಹಾ.
ಇದು ನೂರು ಗ್ರಾಮ್ನ ನೂರು ಲೀಟರ್ ನೀರಿಗಷ್ಟೇ ಬಳಸ್ತೀವಿ.
ಹಾ ಹಾ ಹಾ.
ಹಾಗಾಗಿ ಇದರಲ್ಲಿ ಕೂಡ ಯಾವುದೇ ದಾರಗಳು ಕಟ್ಟಾಗಲ್ಲ, ಕಬ್ಬಣ ತುಕ್ಕಿಡಿಯಲ್ಲ, ಮಿಷನರಿ ನಿಮ್ಮದೆಲ್ಲಾನು ಕೂಡ ಸೇಫ್ ಆಗಿ ನೀವು ಕ್ಲೀನ್ ಮಾಡ್ಕೋಬಹುದು.
Okay. Okay. ಓಕೆ.
ಯಾಕೆಂದ್ರೆ ಅದ್ರಲ್ಲಿ ಏನೇ ಇದ್ರೂ ಕೂಡ ತುಕ್ಕಿಡಿಯುವಂಥದ್ದು ಏನೋ ಆಗೋದಿಲ್ಲ.
Okay.
ಹಾಗಾಗಿ Safe chemical ಇದು.
Okay.
ಹಾಗಾಗಿ ನೀವು ಇದನ್ನ ಬಳಸ್ಬೋದು, ಇದು ಒಳ್ಳೆ ರಿಸಲ್ಟ್ ಕೊಡುತ್ತೆ.
ಹಾ ಹಾ ಹಾ.
ಮತ್ತೆ ನಿಮ್ಗೆ ಹಾಲು ರೋಗ, ತೊಂಡೆ ರೋಗ ಇಂಥದ್ನೆಲ್ಲ ಕಂಟ್ರೋಲ್ ಆಗ್ಬಿಡುತ್ತೆ ಇದ್ರಲ್ಲಿ.
ಓಕೆ. ಹಾ ಹಾ ಹಾ.
ಇದೆಲ್ಲ ಕೂಡ ನಾವು ಏನು ಮಾಡಿ ಶೆಡ್ ಕ್ಲೀನಿಂಗ್ ಬಳಸುವಂಥದ್ದು ಇದು.
ಓಕೆ.
ಆಮೇಲೆ ಬೆಡ್ ಮೇಲೆ ಹುಳು ಮೇಲೆ ಕೊಡುವಂಥದ್ದು ನಮ್ದು ಮೊದಲಿನಿಂದಲೂ ಕೂಡ ವಿಜೇತ ಇದೆ.
ಓಕೆ.
ವಿಜೇತ ಅನ್ನೋದು ಎಲ್ಲರ ರೈತರಿಗೂ ತಿಳಿದು ತಿಳಿದಿದೆ.
ಹ್ಮ್.
ಹಂಗಾಗಿ ಇದನ್ನ ನಾವೇನ್ ಮಾಡ್ತೀವಿ, ಹೆಚ್ಚು ನಾವು ಎಲ್ಲಾ ಆ, ಹಂತದಲ್ಲೂ ಕೊಡ್ತೀವಿ. ಆದ್ರೆ ನಾವು ಏನಂದ್ರೆ ಮಳೆಗಾಲದಲ್ಲಿ ಉತ್ತಮ.
ಓಕೆ.
ಇನ್ನೊಂದು ಗ್ರೀನ್, ಇದು ಘಾಟ್ ಕಡಿಮೆ ಇರುತ್ತೆ, ನೀವು ಬೇಸಿಗೆಯಲ್ಲಿ ಬಳಸಿದ್ರೆ ಚೆನ್ನಾಗಿರುತ್ತೆ.
ಹಾ ಹಾ. ಓಕೆ. ಹಾ ಹಾ.
ಇದು ಸಪ್ಲಿಮೆಂಟ್ ಸುಣ್ಣಕಟ್ಟು ರೋಗಕ್ಕೆ ನಾವು ಸುಣ್ಣಕಟ್ಟು ರೋಗಕ್ಕೆ ಕೊಡೋದಕ್ಕೆ ಹೇಳ್ತೀವಿ ಇದನ್ನ.
ಓಕೆ. ಹ್ಮ್
ಇನ್ನೊಂದು ನೂರು ಗ್ರಾಮ್ ಪಾಕೆಟ್ ವಿಜೇತ ಪೋರ್ಟ್ ಅಂತ ಹೇಳ್ಬಿಟ್ಟು, ಇದು ಹಾಲು ರೋಗ, ಸೊಪ್ಪೆ ರೋಗ ಎಲ್ಲದಕ್ಕೂ ಕಂಟ್ರೋಲ್ ಬರೋದಕ್ಕೆ ಉಪಯುಕ್ತ ಆಗಿದೆ.
ಹ್ಮ್ ಹ್ಮ್ ಹ್ಮ್.
ಇದು ನೂರು ಗ್ರಾಮ್ನ ಒಂದು ಕೆಜಿ ಸುಣ್ಣಕ್ಕೆ ಹಾಕೊಂಡು ನೀವು ಹು- ಹುಳು ಮೇಲೆ ಕೊಡಬೇಕು.
ಓಕೆ. ಓಕೆ.
ಇದಾದ್ಮೇಲೆ ಏನಾಗುತ್ತೆ ನಮ್ಗೆ ಹುಳುಗೆ ಇದೊಂದು ಸಿರಿಮೋರ್ ಅಂತಿದೆ.
ಓಕೆ. ಹಾ ಹಾ.
ಇದು ನಿಮ್ಮಲ್ಲಿ ಸೊಪ್ಪು ಜಾಸ್ತಿ ಇದ್ದಾಗ ಇದನ್ನ ಕೊಡಬೇಕು.
ಓಕೆ.
ಯಾಕೆಂದ್ರೆ ಎರಡು ಮೇವು ಮೂರು ಮೇವು ಎಕ್ಸ್ಟ್ರಾ ತಗೊಳುತ್ತೆ.
ಹಾ ಹಾ ಹಾ.
ಹಂಗಾಗಿ ಇದನ್ನ ಬೇಸಿಗೆ ಟೈಮಲ್ಲಿ ನಾವು ರೆಕಮೆಂಡ್ ಮಾಡ್ತೀವಿ, ನೀವು ಸೊಪ್ಪು ಜಾಸ್ತಿ ಇದ್ದಾಗ ಬಳಸಿ.
ಓಕೆ. ಓಕೆ.
ಇನ್ನೊಂದು ಇದು ಸಂಪೂರ್ಣ
ಹಾ, ಹೇಳಿ ಹೇಳಿ.
ಇದೇನಾಗುತ್ತಂದ್ರೆ ನೀವು ನಾಲ್ಕನೇ ಜ್ವರ ಆದ್ಮೇಲೆ ಐದನೇ ಸೊಪ್ಪು ಕೊಡೋಕ್ ಮುಂಚೆ ಇಲ್ಲ ನಾಲ್ಕನೇ ಸೊಪ್ಪು ಕೊಡೋಕ್ ಮುಂಚೆ ಆ ಬೆಡ್ ಮೇಲೆ ಯಾವುದೇ ಸೊಪ್ಪಿಲ್ಲದೆ ಇದ್ದಾಗ ಆ ಹುಳು ಮೇಲೆ ಕೊಡಿ. ಅಂದ್ರೆ ಎರಡೂವರೆ ಲೀಟರ್ ನೀರಿಗೆ ಒಂದು ಆಂಪಲ್ನ ಸ್ಪ್ರೇ ಮಾಡಿ, ಅದು ಏನು ಐವತ್ತು ಮಟ್ಟಕ್ಕೆ ಒಂದು ಒಂದು ಆಂಪಲ್ ಬರುತ್ತೆ.
ಸ್ಪ್ರೇ ಮಾಡೋದು.
ಎರಡೂವರೆ ಲೀಟರ್ ನೀರಿಗೆ ಮಿಕ್ಸ್ ಮಾಡಿ ಹುಳು ಮೇಲೆ ಕೊಡಿ. ಹುಳು ಮೇಲೆ ಕೊಟ್ಟಾಗ ಇದೇನು ಮಾಡುತ್ತೆ, ದಿನಕ್ರಮೇಣ ಒಂದ್ ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ. ನಿಮ್ಗೆ ಎರಡು ಸೊಪ್ಪು ಕಡಿಮೆ ತಿನ್ನೋದನ್ನ ಜಾಸ್ತಿ ತಿನ್ನುತ್ತೆ. ನಾರ್ಮಲ್ ಆಗಿ ಹನ್ನೆರಡು ಹದಿನಾಲ್ಕು ಸೊಪ್ಪು ತಿನ್ನೋದನ್ನ ಒಂದ್ ಎರಡು ಮೇವು ಎಕ್ಸ್ಟ್ರಾ ತಿನ್ನುತ್ತೆ. ಆ ರೀತಿ ನೀವು ಸೊಪ್ಪು ಜಾಸ್ತಿ ಇದ್ದಾಗೆ ಬಳಸ್ಬೇಕು. ಅದು ಬೇಸಿಗೆ ಟೈಮಲ್ಲೇ ಬಳಸಿ ಅಂತ ನಮ್ಮ ಇದು. ಯಾಕೆಂದ್ರೆ ಚಳಿಗಾಲದಲ್ಲಿ ಸೊಪ್ಪು ಕಡಿಮೆ ಇರ್ತದೆ, ಆಗ ಬಳಸೋದಕ್ಕೆ ಕಷ್ಟ ಆಗುತ್ತೆ, ಬೇಸಿಗೆಯಲ್ಲಿ ಬಳಸಿ. ಇದು ಸಂಪೂರ್ಣ.
ಓಕೆ.
ಈ ಸಂಪೂರ್ಣದ ಉದ್ದೇಶ ಏನಂದ್ರೆ ಹಿಂದೆ ಮುಂದೆ ಅನ್ಈಕ್ವಲ್ ಆಗಿ ಹಣ್ಣಾಗುವಂತ ಹುಳುಗಳು ಆ ಥರ ಬರಬಾರ್ದು, ಎಲ್ಲಾ ಹುಳುಗಳು ಒಟ್ಟಿಗೆ ಹಣ್ಣಿಗೆ ಬರಲಿ ಅನ್ನೋ ಉದ್ದೇಶ ಇದು.
ಹ್ಮ್.
ನೀವು ಸ್ಯಾಂಪಲ್ ಕಂಡಾಗ ಐದರಿಂದ ಹತ್ತು ಪರ್ಸೆಂಟ್ ಸ್ಯಾಂಪಲ್ ಕಂಡಾಗ ನೀವು ಇದನ್ನ ಹೊಡಿಬೇಕು.
ಓಕೆ.
ಇದನ್ನೇನಂದ್ರೆ ಐದರಿಂದ ಹತ್ತು ಪರ್ಸೆಂಟ್ ಸ್ಯಾಂಪಲ್ ಕಂಡಾಗ ನೀವು ಒಂದು ಆ್ಯಂಪಲ್ ಐವತ್ತು ಮಟ್ಟಕ್ಕೆ ಬರುತ್ತೆ. ಇದನ್ನ ಎರಡು ಲೀಟರ್ ನೀರಿಗೆ ಹಾಕೊಂಡು ಆ ಸೊಪ್ಪು ಮೇಲೆ ಕೊಡ್ಬೇಕು. ಆ ಸೊಪ್ಪು ತಿಂದ್ಕೊಂಡಿದ್ದು ಆ, ಹಣ್ಣಾಗುತ್ತೆ.
ಈಗ ಪೂರ್ತಿ ಗೂಡು ಕಟ್ಟಾಕ್ ಬರ್ತದೆ, ಚಂದ್ರಿಕೆ ಹಾಕ್ಬೇಕು ನಾವು.
ಹ್ಮ್
ಅದಕ್ಕಿಂತ ಎಷ್ಟು ಬೇಗ ಮೊದಲು ಕೊಡ್ಬೇಕು ಇದು
ನೀವು ಸ್ಯಾಂಪಲ್ ಕಾಣಬೇಕು.
ಸ್ಯಾಂಪಲ್ ಕಂಡ ಮ್ಯಾಲನ
ಸ್ಯಾಂಪಲ್ ಕಂಡ ಮೇಲೆ ಹಾಕ್ಬೇಕು. ಯಾಕೆಂದ್ರೆ ಹಿಂದೆ ಮುಂದೆ ಹಣ್ಣು ಆಗಬಾರ್ದು, ಒಟ್ಟಿಗೆ ಹಣ್ಣಾಗ್ಲಿ ಅನ್ನೋ ಉದ್ದೇಶ ಇದ್ರದ್ದು.
ಸ್ಯಾಂಪಲ್ ಕಂಡ ಮೇಲೆ ಸೊಪ್ಪು ಕೊಡೋದು ಇದ್ರ.
ಅದಕ್ಕೆ ಇಳುವರಿ ಏನು ಕಡಿಮೆ ಆಗಲ್ವಾ?
ಏನೂ ಆಗದೆ ಏನೂ ಆಗೋದಿಲ್ಲ. ಇದ್ರ ಇದ್ರ ಕೆಲಸ ಏನು, ಹಣ್ಣು ಮಾಡೋದಷ್ಟೇ.
ಅಲ್ಲ, ಇವಾಗ ಇಲ್ಲೂ ಆಹಾರ ತಿಂದ್ಬಿಟ್ಟು ಆಹಾರ
ಈಗ ಇದನ್ನ ಹೊಡೆದ
ನಾವು ಏನ್ ಮಾಡ್ತಿದೀವಿ, ನಮ್ಮ ಉದ್ದೇಶ ಆರೋಗ್ಯಕರ ಹುಳುಗಳಿಗೆ ಹೊಡಿಲಿ ಅಂತ. ಈಗಿನ ರೈತರ ಪದ್ಧತಿ ಏನಂದ್ರೆ ಒಂದ್ ಸ್ವಲ್ಪ ರೋಗ ಬಂದಾಗ ಸೊಪ್ಪು ಶಾರ್ಟೇಜ್ ಆದಾಗಲೂ ಹೊಡಿತಾವ್ರೆ, ಅದರಲ್ಲೂ ಸಕ್ಸಸ್ ಆಗಿದೆ. ನಮ್ಮ ಕಂಪನಿಯ ಉದ್ದೇಶ ಏನಂದ್ರೆ ಹಿಂದೆ ಮುಂದೆ ಹಣ್ಣಾಗಬಾರ್ದು, ಏಕಕಾಲಕ್ಕೆ ಹಣ್ಣಾಗ್ಲಿ, ರೈತರಿಗೆ ಮಾರ್ಕೆಟ್ಗೆ ಹೋಗೋದಕ್ಕೆ ತೊಂದರೆ ಆಗಬಾರ್ದು.
ಏಕಾಂತ
ಒಟ್ಟಿಗೆ ಹಣ್ಣಿಗೆ ಬಂದ್ರೆ ಒಂದೇ ಸಲ ಹಣ್ಣಾಗುತ್ತೆ, ಇಳುವರಿ ನಿಮ್ಗೆ ಮಾರ್ಕೆಟ್ಗೆ ಹೋಗೋದಕ್ಕೂ ಉಪಯುಕ್ತ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಪ್ರಾಡಕ್ಟ್ ಇದೆ.
ಕಾಯಿ ಹುಳ ಇರಲ್ಲ.
ಕಾಯಿ ಹುಳ ಇರೋದಿಲ್ಲ, ಹಣ್ಣಾಗುತ್ತೆ ಅಂತ.
ಇದು ಇದನ್ನ.
ಹಾ, ಹೇಳಿ.
ಮುಖ್ಯವಾಗಿ ರೇಷ್ಮೆ ತೋಟಕ್ಕೆ ಬಳಸುವಂಥದ್ದು ಪೋಷಣ್. ಇದನ್ನ ಏಳು ಎಮ್ ಎಲ್ ಪರ್ ಲೀಟರ್ ನೀರಿಗೆ ಹಾಕೊಂಡು ಸಿಂಪಡಣೆ ಮಾಡಿ.
ಓಕೆ. ಹ್ಮ್. ಓಕೆ. ಹಾ ಹಾ ಹಾ.
ಮತ್ತೆ ಇನ್ನೇನಾದ್ರೂ ಹೆಚ್ಚಿನ ಮಾಹಿತಿಗಾಗಿ ನನ್ನ number seven eight two nine zero four three seven eight three ಈ ನಂಬರಿಗೆ ಕರೆ ಮಾಡಿ.
ಓಕೆ.
ನಮ್ದು ಕಂಪನಿ ಇರೋದು ಯಲಹಂಕ ನ್ಯೂಟನ್ ಅಲ್ಲಿ, Earth line private limited, Yelahanka New Town.
okay. ಇದು online offline online offline ಎರಡು ಇದೆಯಾ? ಈಗ ರೈತರು ಉದಾಹರಣೆಗೆ ಯಾರೋ ಗುಲ್ಬರ್ಗ ಇರ್ತಾರೆ, ಚಳ್ಳಕೆರೆ ಇರ್ತಾರೆ, ಇನ್ಯಾರೋ ಹೊಸದುರ್ಗ ಇರ್ತಾರೆ, ನಿಮ್ ಪ್ರಾಡಕ್ಟ್ ಯಾವ ತರ ತರಿಸ್ಕೊಳ್ಳೋದು?
ಇವಾಗ ನಾವು ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಅಲ್ಲಿರುವಂತ ಡೀಲರ್ಸ್ ಆಗಲಿ ಅದರ ಸಂಪೂರ್ಣ ಮಾಹಿತಿಗಳನ್ನ ಕೊಡ್ತೀವಿ.
ಓಕೆ.
ಇನ್ನೊಂದು ನಮ್ದು ಹೆಲ್ಪ್ ಲೈನ್ ನಂಬರು ಇದೆ.
ಓಕೆ.
ಹಂಗಾಗ್ಬಿಟ್ಟು ನೀವು ಯಾವ ಟೈಮಲ್ಲಿ ಕಾಲ್ ಮಾಡಿದ್ರು ಕೂಡ ನಮ್ಮ ಆಫೀಸ್ನಲ್ಲಿ ಇಲ್ಲಿದೆ ನೋಡಿ, ಈ ನಂಬರ್ ಕಾಲ್ ಮಾಡಿದ್ರೆ ಸಹಾಯವಾಣಿ ಇದೆ.
ಹ್ಮ್ ಹ್ಮ್. ಓಕೆ. ಓಕೆ.
ನಿಮಗೆ ಯಾವುದೇ ರೋಗ ಇದ್ರು ಅದಕ್ಕೆ ಸಮಸ್ಯೆ ಏನ್ ಸಮಸ್ಯೆ ಇದ್ರು ಕೂಡ ಅದಕ್ಕೆ ಪರಿಹಾರ ಕ್ರಮಗಳನ್ನ ಕಂಪನಿ ಕಡೆಯಿಂದಲೇ ನಾವು ಆ, ಕೊಡ್ತೀವಿ.
ಹ್ಮ್ ಹ್ಮ್. Okay sir. Okay Manjunath ಅವರೇ, ಇಷ್ಟೊತ್ತು ನಿಮ್ದು ಏನು ಪ್ರಾಡಕ್ಟ್ಗಳು ಸಿಗುತ್ತೆ ಏರ್ಲೈನ್ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳ್ಬಿಟ್ಟು ಸಿರಿಕೇರ್ದು ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ. ಆ, ನಮಸ್ಕಾರ ಮಂಜುನಾಥ್ ಅವರೇ.
ಹಾ, ನಮಸ್ಕಾರ, ಧನ್ಯವಾದ.